ಸತ್ಯನಾರಾಯಣ ಪ್ರಭು ಪರಮಾತ್ಮ ಶುಭ ಕಾರಣ. ಶ್ರೀ ಸತ್ಯನಾರಾಯಣ ಪ್ರಭು ಪರಮಾತ್ಮ ಶುಭ ಕಾರಣ.
ಹೇ ನಾರಾಯಣ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಈ ದಿನದ ನನ್ನ ಈ ವಿಡಿಯೋದಲ್ಲಿ ಸತ್ಯನಾರಾಯಣ ವ್ರತದಲ್ಲಿ ಮಾಡುವ ಪ್ರಸಾದ ಅಂದರೆ ಸಪಾದ ಅಂತ ಕರಿತೀವಿ, ಅದನ್ನು ಹೇಗೆ ಮಾಡೋದು ಅಂದರೆ ಅದಕ್ಕೊಂದು ಅಳತೆ ಇದೆ, ಶಿಸ್ತು ಇದೆ. ಸುಮ್ಮನೆ ಒಂದು ತುಪ್ಪ ಹಾಕಿಯೋ ರವೆ ಹಾಕಿಯೋ ಮಾಡೋದಲ್ಲ, ಅದು ಒಂದು ಕ್ರಮಬದ್ಧವಾಗಿ ಮಾಡುವಂಥದ್ದು. ಅಂದರೆ ಸತ್ಯನಾರಾಯಣ ವ್ರತದಲ್ಲಿ ಕತೆ ಎಷ್ಟು ಶ್ರೇಷ್ಠನೋ ಆ ನಾರಾಯಣನಿಗೆ, ಸ್ವಾಮಿಗೆ ಪ್ರಸಾದ ಕೂಡ ಅಷ್ಟೇ ಶ್ರೇಷ್ಠ ಫ್ರೆಂಡ್ಸ್. ಹಾಗಾದರೆ ಆ ಸಾಂಪ್ರದಾಯಿಕವಾದ ಕ್ರಮಬದ್ಧವಾದ ಒಂದು ಅಳತೆ ಶಿರ್ ಪ್ರಸಾದ ಅಥವಾ ಸಪಾದವನ್ನು ಹೇಗೆ ಮಾಡುವುದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಅದಕ್ಕೂ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡ್ತೀರಿ ಅಲ್ವಾ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾವು ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ಇದಕ್ಕೆ ನಾನು ಬಾಂಬೆ ರವಾವನ್ನು ತೊಗೊಂಡಿದ್ದೇನೆ, ಸಣ್ಣ ರವಾವನ್ನು ತೊಗೊಂಡಿದ್ದೀವಿ. ಅಂದರೆ ಅಳತೆಯಲ್ಲಿ ನಾವು ಎಷ್ಟು ತಗೊಳ್ತೀವ ರವಾ ರವಾನ, ಬಾಂಬೆ ರವಾವನ್ನು ಒಂದು ಕಾಲು ಅಥವಾ ಎರಡು ಕಾಲು ಅಥವಾ ಮೂರು ಕಾಲು ಗ್ಲಾಸ್ ಈ ಅಳತೆಯಲ್ಲಿ ತಗೊಳ್ಬೇಕು. ಮತ್ತು ತುಪ್ಪವನ್ನು ಕೂಡ ಅಷ್ಟೇ, ನಾನು ಇಲ್ಲಿ ಮೂರು ಕಾಲು ಸೇರುನಷ್ಟು ತೊಗೊಂಡಿದ್ದೀನಿ. ಎಷ್ಟು ಹೇಳಿ, ಮೂರು ಕಾಲು ಸೇರು. ಇದನ್ನು ತುಪ್ಪ ಕೂಡ ನಾನು ಮೋದಿ ಕೇರ್ ಗೀಯನ್ನೇ ಬಳಸಿದ್ದೇನೆ ಫ್ರೆಂಡ್ಸ್. ಇದು ಬಹಳ ಒಳ್ಳೆಯ ತುಪ್ಪ, ಇದು ಯಾವುದೇ ಸ್ಮೆಲ್, ಕೆಟ್ಟ ಸ್ಮೆಲ್ ಇಲ್ಲ, ತುಂಬ ಒಳ್ಳೆಯ ತುಪ್ಪ, ಮೋದಿ ಕೇರ್ ತುಪ್ಪ ಅಂತೇಳಿ. ಸೊ ಈ ತುಪ್ಪ ಮತ್ತು ರವೆಯನ್ನು ಇದೆಯಲ್ಲ, ಈ ತುಪ್ಪದಲ್ಲೇ ರವೆಯನ್ನು ಹುರ್ಕೊಳ್ಬೇಕಾಗತ್ತೆ. ಸೊ ಫಸ್ಟು ರವೆಯನ್ನು ಹುರಿಯುವಂಥ ಪ್ರಯತ್ನ ಮಾಡಬೇಡಿ. ಈ ತುಪ್ಪದಲ್ಲಿ ಇದಕ್ಕೆ ಸರಿ ಸುಮಾರು ಒಂದು ಅರ್ಧ ಗಂಟೆ ಬೇಕು, ಸಣ್ಣ ಉರಿಯಲ್ಲಿ ಹುರಿಬೇಕು. ಅಷ್ಟೇ ಅಳತೆಯ ಸಕ್ಕರೆ, ಅಷ್ಟೇ ಅಳತೆಯ ಹಾಲು, ಅಷ್ಟೇ ಅಳತೆಯ ಬನಾನ, ಅಂದರೆ ಬಾಳೆಹಣ್ಣನ್ನು ಸಣ್ಣದಾಗಿ ಕಟ್ಟಿಟ್ಕೊಂಡ್ ಕಟ್ ಮಾಡ್ಕೊಂಬಿರಬೇಕು. ನೋಡಿ, ನಾ ಇದೆಲ್ಲ ಒಂದು ಅಳತೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ರವೆ ಚೆನ್ನಾಗಿ ಹುರಿದ ಮೇಲೆ ಅದು ಪರಿಮಳ ಬರುತ್ತೆ, ಗೊತ್ತಾಗುತ್ತೆ. ಅದಾದಮೇಲೆ ಈಗ ಹಾಲನ್ನು ಹಾಕಬೇಕು. ಸಪೋಸ್ ನಿಮಗೆ ಹಾಲನ್ನು ಅದೇ ಅಳತೆಯಲ್ಲಿ ಸಾಕಾಗಲಿಲ್ಲ ಹೇಳಿ ಆದರೆ ಪುನಃ ಹಾಲನ್ನು ಎಕ್ಸ್ಟ್ರಾ ಹಾಕ್ಬೋದು. ಬಟ್ ಸಕ್ಕರೆ ಅಥವಾ ತುಪ್ಪವನ್ನು ಜಾಸ್ತಿ ಮೀರಿ ಹಾಕಬಾರ್ದು, ಅದೇ ಅಳತೆಯಲ್ಲಿ ಹಾಕಿ ಬೆಂದ ಮೇಲೆ ಸಕ್ಕರೆಯನ್ನು ಹಾಕಿ, ರವೆ ಸುಮಾರು ಒಂದು ಮುಕ್ಕಾಲು ವರ್ಷ ಬೆಂದ ಮೇಲೆ ಸಕ್ಕರೆಯನ್ನು ಹಾಕಿ, ಪೂರ್ತಿ ತುಪ್ಪವನ್ನು ಹಾಕೋದು ಅಂದರೆ ತುಪ್ಪ ಹೊರಗೆ ಬಂದ ಮೇಲೆ ಬಾಳೆಹಣ್ಣನ್ನು ಮಿಕ್ಸ್ ಮಾಡುವಂಥದ್ದು. ಈಗ ನಾನು ಸಕ್ಕರೆಯನ್ನು ಹಾಕಿದ್ದೇನೆ. ಇದು ಸ್ವಲ್ಪ ಒಂದು ಹತ್ತು ದಿನ ಹತ್ತು ನಿಮಿಷ ಬೇಕು ಬೇಯಲಿಕ್ಕೆ. ತುಂಬ ಜೋರಾಗಿ ಉರಿಯನ್ನು ಇಟ್ಕೋಬೇಡಿ, ಸಾದದಲ್ಲಿ ಇಟ್ಕೊಳ್ಳಿ. ಸರಿಯಾಗಿ ಒಂದು ಕಡಿಮೆ ಪ್ರಮಾಣದಲ್ಲಿ ಉರಿಯನ್ನು ಇಟ್ಕೊಂಡು ಈಗ ನೋಡಿ ಆಗಿದೆ, ಇದು ಕಂಪ್ಲೀಟ್ ಆಗಿದೆ. ತುಪ್ಪ ಹೊರಗೆ ಬಂದ ಮೇಲೆ ಬಾಳೆಹಣ್ಣನ್ನು ಸಣ್ಣಗೆ ಕಟ್ ಮಾಡಿಕೊಂಡ ಬಾಳೆಹಣ್ಣನ್ನು ಹಾಕಿ ತೊಳಸಿ ಒಂದು ಬಾಳೆ ಒಂದು ಶುದ್ಧವಾದ ಬಾಳೆ ಎಲೆಯಿಂದ ಮುಚ್ಚಿ ಈಗ ದೇವರಿಗೆ ಅತ್ಯಂತ ಪ್ರಿಯವಾದ ಸಪಾದ ಪ್ರಸಾದ ರೆಡಿಯಾಗಿದೆ.
ಸ್ನೇಹಿತರೆ, ಈ ಒಂದು ಪ್ರಸಾದ ನಾರಾಯಣನಿಗೆ ಬಹಳ ಶ್ರೇಷ್ಠವಾದುದು ಹಾಗೂ ಇಷ್ಟವಾದದ್ದು. ಫ್ರೆಂಡ್ಸ್, ಈ ವಿಡಿಯೋ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಇಷ್ಟ ಮಿತ್ರರಿಗೆ ಕೂಡ ಈ ಒಂದು ವಿಡಿಯೋ ಹಂಚಿಕೊಳ್ಳಿ. ಹಾಗೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ವಾಮಿಗೆ ಸಮರ್ಪಣೆ ಮಾಡೋಣ. ನೀವು ಕೂಡ ಸತ್ಯನಾರಾಯಣ ವ್ರತದಲ್ಲಿ ಹಾಗೆ ಪೂಜೆಯಲ್ಲಿ ಇದೇ ಕ್ರಮವನ್ನು ಅನುಸರಿಸಿ. ಹಾಗೆ ಪ್ರಸಾದ ಮಾಡುವಾಗ ಈ ರೀತಿ ಕಲಾಯಿ ಇರುವ ಪಾತ್ರೆಯನ್ನು ಬಳಸಿ, ಸ್ಟೀಲ್ ಪಾತ್ರೆ ಆದರೆ ಸೀದು ಹೋಗೋ ಚಾನ್ಸ್ ಜಾಸ್ತಿ ಇರುತ್ತೆ. Thanks for watching. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. Thank you, thank you so much.
Satyanarayana Prabhu ಪರಮಾತ್ಮ ಶುಭ ಕಾರಣ.